ಮುಂದೆ ಸಾಗಬೇಕು ಈ ಬೃಹತ್ ಹೋರಾಟ. ಮಾಂಗ್ರೇಜ್ ಗೈ.
ಶಾಂತಿ ಈಜೋ ಶಾಂತಿ ಹೋರಾಟ.
ಓಕೆ. ಓನುನ आपण नारायण रजपूत भिया सीपीआय साहेब आम्हाला कोई रतो तम कान होळीकन केना को म्हणून बलाना कुचू लिंब्या भिया मार।
तो ಮೀಸಲಾದ ರೀತಿಯಲ್ಲಿ ಇಡೀ ರಾಜ್ಯಮೈ एक ಸಂದೇಶ ದೇರೋ, एक ಉತ್ತಮವಾದಂಥ ನಿರ್ಣಯ ಲೇರೋ.
ಆ ಜಾತಿ ಒಳಗೆ ಏನು ಹೆಸರು ಇರ್ತಾರಲ್ಲ ಅದನ್ನ.
ಬಂಜಾರ ಸಮಾಜದಿಂದ ನಸಾಬ್ ಮೂಲಕ ಸಮುದಾಯದ ತೀರ್ಮಾನವನ್ನು ಇಡೀ ಸಮುದಾಯ ತಗೊಂಡಿದೆ. ಅದರಲ್ಲಿ ಒಂದು, ಈ ಸರ್ಕಾರ ಏನು ಈ ಸಮುದಾಯಗಳಿಗೆ ಅವೈಜ್ಞಾನಿಕವಾಗಿ ಮೀಸಲಾತಿಯಲ್ಲಿ ಕಡಿಮೆ ಮಾಡಿದೆ, ಅದನ್ನು ತಕ್ಷಣ ನ್ಯಾಯ ಒದಗಿಸಬೇಕು, ಸುಪ್ರೀಂ ಕೋರ್ಟ್ನ ಮಾನದಂಡಗಳನ್ನು ಪಾಲಿಸಬೇಕು ಅನ್ನುವಂಥದ್ದು ಒಂದು. ಎರಡನೇದು, ಈ ಸಮುದಾಯಕ್ಕೆ ಏನು ಸ್ಪೃಶ್ಯ ಅಂತ ಹಣೆಪಟ್ಟಿಯನ್ನು ಕಟ್ಟಿದೆ, ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಸದನದಲ್ಲಿ ಹೇಳುವಂತೆ ಮಾಡಿದೆ. ಆ ಪದವನ್ನು ಕಡತದಿಂದ ಮಾನ್ಯ ಮುಖ್ಯಮಂತ್ರಿಗಳು ಹಿಂಪಡಿಬೇಕು. ಇದು ಶೋಷಿತ ದಮನಿತ ಸಮುದಾಯ ಅಂತ ಹೇಳಿ ಉಲ್ಲೇಖ ಮಾಡಬೇಕು ಅನ್ನುವಂಥದ್ದು ಎರಡನೇದು. ಮೂರನೇದು, ಏನು ಸಮುದಾಯಗಳು ವಲಸೆ ಹೋಗ್ತಾ ಇದ್ದಾವೆ, ಜೀವನ ಹೊಟ್ಟೆಪಾಡಿಗೆ ವಲಸೆ ಹೋಗ್ತಾ ಇದ್ದಾವೆ, ಇದರಿಂದ ಕಡಿಮೆ ಸಂಖ್ಯೆಯನ್ನು ತೋರಿಸಲಾಗಿದೆ. ವಸ್ತುನಿಷ್ಠವಾಗಿ ಆ ಸಂಖ್ಯೆಗಳನ್ನು ಪರಿಗಣನೆ ಮಾಡಬೇಕು ಅನ್ನುವಂಥದ್ದು. ಈ ಮೂರು ಅಂಶಗಳನ್ನು ಇಟ್ಟುಕೊಂಡು ಸಮುದಾಯ ನಸಾಬ್ ಮಾಡಿದೆ. ಇದರ ತೀರ್ಮಾನ ಎಲ್ಲಾದರೂ ಸರ್ಕಾರ ಒಪ್ಕೊಳ್ಳಿಲ್ಲ ಅಂತ ಹೇಳಿದರೆ, ಸರ್ಕಾರ ಬದಲಾವಣೆ, ಸೂಕ್ತವಾದಂತಹ ಬದಲಾವಣೆ ಮಾಡಲಿಲ್ಲ ಅಂತ ಹೇಳಿದರೆ, ಕರ್ನಾಟಕದಲ್ಲಿ ಇರುವಂತಹ ಒಟ್ಟಾರೆ 20 ಲಕ್ಷಕ್ಕಿಂತ ಹೆಚ್ಚು ಬಂಜಾರ ಸಮುದಾಯಗಳು ಈ ನಸಾಬನ್ನು ಅಧಿಕೃತವಾಗಿ ಅಂಗೀಕರಿಸ್ತವೆ.